ವಿಶೇಷವಾಗಿ ಸುತ್ತಲೂ ಪಾತಿ ಮಾಡಿ 5-5 ಅಡಿ ಜಾಗ ಬಿಟ್ಟು ಎಲ್ಲ garden ಮಾಡ್ತಾರಲ್ಲ, ತೋಟ ಮಾಡ್ತಾರಲ್ಲ, ಅಲ್ಲೂ ಬರಲ್ಲ ಈ ಥರ. ಗುಡ್ಡ ಉಳಿಬೇಕು ಅಂದರೆ ಬೊಂಬು ಹಾಕ್ತಾರೆ. ಯಾಕೆ ಅಂದರೆ ಬೊಂಬುದು ಒಂದು ಒಳ್ಳೆ ಗುಣ ಏನಂದರೆ ಗಾಳಿ ಯಾವ ದಿಕ್ಕಿಗೆ ಬೀಳುತ್ತೋ ಅದೇ ದಿಕ್ಕಿಗೆ ಬೆಂಡ್ ಆಗ್ಬಿಟ್ಟು ವಾಪಸ್ ಬರುತ್ತೆ. ಟೊಮೊಟೊ 200 ರೂಪಾಯಿ ಕೆಜಿ ಆದಾಗ ನಮ್ಮದ್ರಲ್ಲಿ 2 ಕೆಜಿ ಬಿಟ್ಬಿಟ್ಟಿತ್ತು. ಎಲ್ಲರೂ ಹುಷಾರಪ್ಪ, ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡ್ಬಿಟ್ಟಾರು ಅಂತ ತಮಾಷೆ ಮಾಡೋರು. ಇಷ್ಟೆಲ್ಲ ಕಷ್ಟಪಟ್ಟು ಎಷ್ಟು ಬರುತ್ತಪ್ಪ ಸೀಮೆ ಬದನೆಕಾಯಿ? ಒಂದು 25 ಕೆಜಿ ಸಿಗುತ್ತಾ? ಈಗ ಮಾರ್ಕೆಟಲ್ಲಿ 15 ರೂಪಾಯಿ, 20 ರೂಪಾಯಿ, 30 ರೂಪಾಯಿ. ಯಾಕೆ ಕಷ್ಟಪಡ್ತೀಯ ಅಂತ.
ಈ garden ಕಾಡು ಮಾಡಿ ಎಷ್ಟು ಕಾಲ? ಎಲ್ಲೋ ಒಂದು ಕಡೆ ನಿಮ್ಮ terrace ಕಾಡನ್ನು ನೋಡಿದ್ರೆ ಈ ಕಾಡಿನ ಸಹಜತೆಯ ಒಂದು ಮರ್ಮ ಇದೆ ಅಲ್ಲಿ.
ಹ್ಞೂ ಹೌದು.
ಅಂದರೆ ಅದರಷ್ಟಕ್ಕೆ ಅದು ಬೆಳ್ಕೊಳ್ತಾ, ಅದರಷ್ಟಕ್ಕೆ ಅದು ವಿಸ್ತಾರ ಮಾಡ್ಕೊಳ್ತಾ, ಎಲ್ಲೆಲ್ಲೋ ಜಾಗ ಇದ್ದಲ್ಲಿ ತನ್ನನ್ನೇ ತಾನು ಅದು ಬೆಳೆಸ್ಕೊಳ್ತಾ, ಈ ಥರ ಎಲ್ಲ ಹೋದಂಗೆ ಕಾಣುತ್ತೆ ಅಲ್ಲಿ.
ಇಲ್ಲ, ಅದೆಲ್ಲ ನಂದು ಎಕ್ಸ್ಪೆರಿಮೆಂಟಲ್ ಅದೆಲ್ಲ ಉದ್ದೇಶ ಏನಂದರೆ, ಈಗ ನಾವು ಪಾಟಲ್ಲಿ ಬೆಳೆಸ್ತೀವಿ. ನಾನು ಮೊದಲು ಪಾಟಲ್ಲಿ ಬೆಳೆಸಿದ್ದೆ ನಮ್ಮ ಹಳೆ ಮನೆ ಇದ್ದಾಗ. ಇಲ್ಲಿ ಆ ಪಾಟಲ್ಲಿ ಬೆಳೆಸಿದಾಗ ಏನಾಗುತ್ತೆ, ಎಲೆ ಎಲ್ಲ ಉದುರುತ್ತೆ. ಆ ಎಲೆ ಎಲ್ಲ ಉದುರಿದಾಗ ಅದನ್ನು ಕಸ ಗುಡ್ಸೋಕ್ಕೆ ನಾವು ಒಬ್ಬರನ್ನ ಅಪಾಯಿಂಟ್ ಮಾಡಿ ವಾರಕ್ಕೊಂದ್ಸತಿ 500 ರೂಪಾಯಿ ಕೊಡಬೇಕು. ಅಷ್ಟೊಂದು ಕಸಗಳು ಬಿದ್ದಿರುತ್ತೆ. ಇಲ್ಲೇನಾಗುತ್ತೆ ಅಂದರೆ, ನಾವು ಮಣ್ಣಲ್ಲೇ ಮಾಡಿ ಹಾಕಿರೋದ್ರಿಂದ ಎಲೆ ಬಿದ್ದರೆ ಅದು ಗೊಬ್ಬರ ಆಗ್ಬಿಡುತ್ತೆ.
ಗೊಬ್ಬರ ಆಗುತ್ತೆ.
ಸೊ ಅದೇ ಒಂದು ನಿಮಗೆ ಕಾಡಿನ ಕಳೆ ಕೊಡುತ್ತೆ.
ಹೌದು.
ಸೊ ಅದೊಂದು ಉದ್ದೇಶ ಆಯಿತು. ಈಗ ನೀವು ಕರ್ಬೇವಿನ ಗಿಡ ಯೂಶ್ವಲಿ ಏನಾಗುತ್ತೆ, ನಾವು ಎಷ್ಟೇ ಸಸಿ ಮಾಡಿದ್ರೂ ಬರಲ್ಲ ಅಂತಾರೆ. ನಮ್ಮದ್ರಲ್ಲಿ ಏನಾಗಿದೆ, ಒಂದು 40-50 ಸಸಿ ಎಲ್ಲೆಲ್ಲೋ ಒಂದೊಂದು ಕಡೆ ಉದುರು ಬಂದಿದೆ. ಯಾಕೆಂದರೆ ಅದು ಕಾಯಾದಾಗ ಹಕ್ಕಿಗಳು ತುಂಬ ಇಷ್ಟ. ಅದು ಆ ಹಕ್ಕಿಗಳು ಬಂದು ತಿಂದು ಎಲ್ಲೆಲ್ಲಿ ಉದುರ್ಸವೋ ಅಲ್ಲೆಲ್ಲ ಬೆಳೆದಿದೆ, ಗಟ್ಟಿ ಮುಟ್ಟಿಯಾಗಿದೆ.
ಹೌದು, ಕರೆಕ್ಟ್.
ನನಗೆ ಒಂದು 10-12 ಜನ ನಂಗೆ ಕರ್ಬೇವಿನ ಸೊಪ್ಪು ಗಿಡಿಬೇಕು, ಕರ್ಬೇವಿನ ಸೊಪ್ಪು ಗಿಡ ಬೇಕಂದಾಗ ನಾನು ಮಾಡಿಟ್ಟಿದ್ದೀನಿ ಈಗ ನಮ್ಮದ್ರಲ್ಲೇ ಬೆಳೆದಿರೋದು. ಸೊ ಇದು ಕಾಡಲ್ಲಿ ಬರೋ ಅಂಥದ್ದು ಪ್ರಕ್ರಿಯೆ. ನೀವು ಪಾಟಲ್ಲಿ ಬೆಳೆದ್ರೆ ಇದು ಬರೋಕ್ಕೆ ಚಾನ್ಸ್ ಇಲ್ಲ, ಬರೋದಿಲ್ಲ.
ಬರೋದಿಲ್ಲ, ಬರೋದಿಲ್ಲ.
ಆಮೇಲೆ ವಿಶೇಷವಾಗಿ ಸುತ್ತಲೂ ಪಾತಿ ಮಾಡಿ 5-5 ಅಡಿ ಜಾಗ ಬಿಟ್ಟು ಎಲ್ಲ garden ಮಾಡ್ತಾರಲ್ಲ, ತೋಟ ಮಾಡ್ತಾರಲ್ಲ, ಅಲ್ಲೂ ಬರಲ್ಲ ಈ ಥರ. ಈ ಥರ ಕಾಡಾಗಿಬಿಟ್ರೆ ಆಗೋದು. ಯಾಕೆಂದರೆ ನೀವು ಕಾಡಂದಾಗ ಕ್ರಿಮಿಕೀಟಗಳು ಬರ್ಬೇಕು ಬಿಡಬೇಕು, ಹಕ್ಕಿ ಬಿಡೋಕ್ಕೆ ಬರಬೇಕು, ಚಿಟ್ಟೆ ಬರೋಕ್ಕೆ ಬಿಡಬೇಕು, ಎಲ್ಲ ಬಂದಾಗ ಆಮೇಲೆ ನ್ಯಾಚುರಲ್ ಗಾಳಿ, ಇದು ನೀವು ಗ್ರೀನ್ ಹೌಸ್ ಮಾಡಿಬಿಟ್ಟು ಕಾಡು ಅಂತಂದರೆ ಆಗಲ್ಲ.
ಕರೆಕ್ಟ್.
ನ್ಯಾಚುರಲ್ ಗಾಳಿ, ಬೆಳಕು, ಮಳೆ ಎಲ್ಲ ಬಂದಾಗ ಅದು ಒಂದು ಕಾಡಂತ ಆಗುತ್ತೆ. ಸೊ ಅದಾಗಿದೆ.
ಕಬ್ಬು ಗಿಬ್ಬು ಎಲ್ಲ ಬೆಳೆಸಿದಿರಿ?
ಹಾಂ, ಕಬ್ಬು ಇವಾಗ ಏನಾಯಿತು ಅಂದರೆ, ನೀವು ಹೋಸತಿ ಬಂದಾಗ ಕಬ್ಬಿತ್ತೋ ಇಲ್ಲ ಗೊತ್ತಾ?
ಕಬ್ಬಿತ್ತು, ಇತ್ತು ಇತ್ತು, ಇಷ್ಟೇ ದಟ್ಟವಾಗೇ ಇತ್ತು.
ಏನಾಯ್ತಂದರೆ, ನಾವು ಸಂಕ್ರಾಂತಿಗೆ ಕಬ್ಬು ತಂದಾಗ ನಮ್ಮ ವೈಫ್ಗೆ ಅವೆಲ್ಲ ತುಂಬ ಆಸಕ್ತಿ. ಅವಳು ಹೇಳಿದ್ಲು, ಇಲ್ಲ ಈ ಕಬ್ಬು ತುಂಬ ಒಳ್ಳೆ ವೆರೈಟಿ, ಅದು ಯಾವುದೋ ವೆರೈಟಿ ಹೇಳಿದ್ರಲ್ಲ ನೀವು, ದಪ್ಪಗೆ ಇದೆ ಅದು ದಾಸ್ ಕಬ್ಬು, ಅದನ್ನು ನೀವು ನೆಡೋಣ ಈಗ ಅಂಥೇಳಿ ನಾವು ತಂದು ಇಟ್ವಿ.
ಹಾಂ, ದಾಸ್ಕಬ್ಬ ಅದು
ಅದು ಆಗಲೇ ಒಂದು 35-40 ಬಿಟ್ಟು ಕಬ್ಬು, ಇವಾಗ ಆಗಲೇ ಇನ್ನೂ ಎಷ್ಟೋ ಬಿಟ್ಟಿದೆ. ಅದು ಜ್ಯೂಸ್ ಮಾಡಿ ಕುಡಿದು ಜ್ಯೂಸ್ ಸಾಕಾಗದೆ ಅದು ಬೇರೆಯವ್ರಿಗೆಲ್ಲ ಕೊಟ್ಟು, ಅದು ಅಲ್ಲದೆ ನಾವು ಸಂಕ್ರಾಂತಿಗೆ ಅದರಲ್ಲೇ ಅಚ್ಚು ಮಾಡಿದ್ವಿ. ಎಕ್ಸ್ಪೆರಿಮೆಂಟ್ ಮಾಡೋಣ, ಎಲ್ಲರೂ ಸಕ್ಕರೆಯಲ್ಲಿ ಮಾಡ್ತಾರೆ, ನಾವು ನಮ್ಮದೇ ಬೆಲ್ಲಲ್ಲಿ ಮಾಡೋಣ ಅಂತ ಅದು ಮಾಡಿದ್ವಿ. ಫಸ್ಟ್ ಟೈಮ್ ಮಾಡಿದಾಗ ಏನಾಯಿತು, ಅದು ಇಟ್ಬಿಟ್ಟು ಸ್ವಲ್ಪ ಸಾಯಂಕಾಲ ಹೋಗಿ ಬೆಳಗ್ಗೆ ಬರೋಷ್ಟೊತ್ತು ಕರ್ಗೋಗ್ಬಿಡೋದು. ಆಮೇಲೆ ನಾನೇನು ಮಾಡಿದೆ, ಈ ಸಕ್ಕರೆ ಸಹಕಾರ ಸಂಘ ಯಾವುದೋ ಇದೆ, ಅವ್ರಿಗೋಗಿ ಕೇಳಿದ್ಮೇಲೆ ಅವರು ಇಲ್ಲ ಸ್ವಲ್ಪ ಫಸ್ಟು ನೀವು ಬೆಂಡೆಕಾಯಿ ರಸ ಒಂಚೂರು ಹಾಕಬೇಕು, ಆಮೇಲಿಂದ ಅದು ಕೊಳೆ ಗಿಳೆಲ್ಲ ತೆಗೆಯುತ್ತೆ, ಆಮೇಲೆ ಒಂದು ಸ್ವಲ್ಪ ಸುಣ್ಣ ಹಾಕಿರಬೇಕು, ಅದೆಲ್ಲ ಹಾಕಿದ್ರೆ ನಿಮಗೆ ಒಳ್ಳೆ ಬೆಲ್ಲ ಆಗುತ್ತೆ ಅಂದರೆ ಅದು ಮಾಡಿದ್ಮೇಲೆ ಸರಿಯಾಗಿ ಬಂತು. ಸೊ ಅದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ. ಸೊ ಕಬ್ಬು ಹಾಕಿದ್ದು ವಿಶೇಷ ಇನ್ನೊಂದು ಏನಂದರೆ, ಈ ಕಬ್ಬು ಅನ್ನೋದು ಬ್ಯಾಂಬೂ ವೆರೈಟಿ. ಈ ಕಬ್ಬುದು ಏನು ವಿಶೇಷ ಅಂದರೆ, ಮನುಷ್ಯಂಗೆಲ್ಲ ಅರ್ಥ ಮಾಡ್ಕೊಬೇಕಾಗಿರೋದೇನೆಂದರೆ, ಈಗ ನೀವು ನಮ್ಮ ಕುದುರೆಮುಖದ ಕಾಡಿಗೆ ಬಂದರೆ ಗಾಳಿ ತುಂಬ ಜಾಸ್ತಿ ಅಲ್ಲಿ. ಅಲ್ಲಿ ನಿಮಗೆ ಯಾವ್ದು ಈ ಮಾವಿನ ಮರ ಇವೆಲ್ಲ ಯಾವುದು ನಿಲ್ಲಲ್ಲ, ಗಟ್ಟಿ ಗಿಡ ಮರ ಬಿದೋಗುತ್ತೆ.
ಬಿದೋಗುತ್ತೆ.
ಈ ಬೊಂಬು ವೆರೈಟಿ ಜಾಸ್ತಿ ನಿಲ್ಲುತ್ತೆ. ಗುಡ್ಡ ಉಳಿಬೇಕು ಅಂದರೆ ಬೊಂಬು ಹಾಕ್ತಾರೆ. ಯಾಕೆ ಅಂದರೆ ಬೊಂಬುದು ಒಂದು ಒಳ್ಳೆ ಗುಣ ಏನಂದರೆ, ಗಾಳಿ ಯಾವ ದಿಕ್ಕಿಗೆ ಬೀಳುತ್ತೋ ಅದೇ ದಿಕ್ಕಿಗೆ ಬೆಂಡಾಗ್ಬಿಟ್ಟು ವಾಪಸ್ ಬರುತ್ತೆ. ಅದು ಸೋಲಲ್ಲ, ಅದು ಬೆಂಡಾಗುತ್ತಷ್ಟೇ. ನಾವು ಲೈಫಲ್ಲಿ ಹಾಗೆ ಇರಬೇಕು. ಸೊ ಕಬ್ಬು ಅದೇ ಜಾತಿಗೆ ಸೇರಿದ್ದು ನೋಡಿ, ಅಷ್ಟೆತ್ತರ ಇದ್ರೂ ಅದು ಆಗತ್ತೆ ಬರುತ್ತಷ್ಟೇ.
ಅದು ಹೀಗಾಗತ್ತೆ ಮತ್ತು
ಅದು ಇರೋದೇ ಒಂದು 8 ಇಂಚು 9 ಇಂಚು ಮಣ್ಣಲ್ಲಿ, ಎತ್ತರ ಅಷ್ಟೊಂದಿದೆ. ಬಟ್ ಆದರೂ ಅಷ್ಟೊಂದು ಗಾಳಿ ಬಂದರೂ ಅಲ್ಲಾಡಿದ್ರೂ ಅದು ಜಗ್ಗಲ್ಲ. ಸೊ ಕಬ್ಬು ಹಾಕಿರೋ ಉದ್ದೇಶ ಅದು. ನೆಲ್ಲಿ ಗಿಡ ಪೂಜೆಗೂ ಉಪಯೋಗಿಸ್ತಾರೆ ಬೆಟ್ಟದ ನೆಲ್ಲಿ ಅಂದರೆ. ನೆಲ್ಲಿ ಎಲ್ಲ ಥರದಲ್ಲೂ ಒಳ್ಳೆಯದೇ. ನೆಲ್ಲಿ ಚಕ್ಕೆ ಅಂತ ತೊಗೊಂಡೋಗಿ ಹೋಮಕ್ಕೂ ಹಾಕ್ತಾರೆ. ಸೊ ಇದು ನೆಲ್ಲಿ ಅನ್ನೋದು ಒಂದು ಪವಿತ್ರವಾದ ಗಿಡ.
ಗೊತ್ತಾಯ್ತು.
ಸೊ ಅದನ್ನು ಹಾಕಿದ್ದೀನಿ. ನೀವು ಬಂದಮೇಲೆ ಏನಂತ ಚೇಂಜಸ್ ಇಲ್ಲ, ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ಇವಾಗ ಏಲಕ್ಕಿ ಬಂದಿದೆ, ತರಕಾರಿ ಚೇಂಜ್ ಆಗ್ತಿರುತ್ತೆ.
ತರಕಾರಿಗಳನ್ನು ಬೆಳೀತಾ ಇದ್ದೀರಿ
ಸೋರೆಕಾಯಿ ಬೆಳೆದಿದ್ವಿ ಆ ಸೀಸನಲ್ಲಿ, ಕುಂಬಳಕಾಯಿ ಬೆಳೆದಿದ್ದೆ, ಸಿಹಿ ಕುಂಬಳಕಾಯಿ ಆಯಿತು, ಬಟರ್ನಟ್ ಸ್ಕ್ವ್ಯಾಶ್ ಅಂತ ಬರುತ್ತೆ ಕುಂಬಳಕಾಯಲ್ಲಿ, ಅದನ್ನು ಬೆಳೆದಿದ್ವಿ. ಚಪ್ಪರದವರೇ ಬೆಳೀತಾನೆ ಇದ್ದೀವಿ. ಬದನೆಕಾಯಿ, ಬೆಂಡೆಕಾಯಿ, ಹುರುಳಿಕಾಯಿ,
ಈಗ, ಅವರೇ ಎಂಥದ್ದು ಹಾಕಿದ್ರಲ್ಲ.
ಟೊಮೊಟೊ 200 ರೂಪಾಯಿ kg ಆದಾಗ ನಮ್ಮದ್ರಲ್ಲಿ 2 kg ಬಿಟ್ಬಿಟ್ಟಿತ್ತು. ಎಲ್ಲರೂ ಹುಷಾರಪ್ಪ, ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡ್ಬಿಟ್ಟಾರು ಅಂತ ತಮಾಷೆ ಮಾಡೋರು. ಸೊ ಇದು ತರಕಾರಿಗಳಲ್ಲೂ ಅವರೆಕಾಯಿ ಇವಾಗ ಸೀಸನ್ ಅಂತ ಸುಮ್ಮನೆ ಹಾಕಿದ್ದೀನಿ, ಈಗ ಚೆನ್ನಾಗಿ ಬಂದಿದೆ, ಒಂದು 20 ಗಿಡ ಬಂದಿದೆ. ಸೊ ಒಂದು ಸತಿ ಎರಡು ಸತಿ ಚೆನ್ನಾಗಿ ತಿಂಡಿ ಮಾಡ್ಬೋದು ಅನಿಸುತ್ತೆ. ಸೊ ಇದರಲ್ಲಿ ಏನಂದರೆ, ನಾವು ಅರ್ಥ ಮಾಡ್ಕೊಬೇಕಾಗಿರೋದು, ಒಬ್ಬರು ಹೇಳ್ತಾರೆ, ಇಷ್ಟೆಲ್ಲ ಕಷ್ಟಪಟ್ಟು ಎಷ್ಟು ಬರುತ್ತಪ್ಪ ಸೀಮೆ ಬದನೆಕಾಯಿ, ಒಂದು 25 kg ಸಿಗುತ್ತಾ? ಈಗ ಮಾರ್ಕೆಟಲ್ಲಿ 15 ರೂಪಾಯಿ, 20 ರೂಪಾಯಿ, 30 ರೂಪಾಯಿ, ಯಾಕೆ ಕಷ್ಟಪಡ್ತೀಯ ಅಂತ. ಇಲ್ಲಿ ವಿಶೇಷ ಏನಂದರೆ, ಫಸ್ಟು ನಾವು ಅದಕ್ಕೆ organic ಗೊಬ್ಬರ ಹಾಕೋದು, ಅದನ್ನು ಹೇಗೆ ಮಾಡ್ತೀನಿ ಅಂತ ಹೇಳ್ತೀನಿ ನಾನು. ಎರಡನೇದು ಏನಂದರೆ, ಇವಾಗ ಸೀಮೆ ಬದನೆಕಾಯಿ ನಮ್ಮದ್ರಲ್ಲಿದೆ, ಅದನ್ನು ಕಿತ್ಕೊಂಡು ಹೋದರೆ ನಾವು ಸಿಪ್ಪೆ ಗಿಪ್ಪೆ ಏನೂ ತೆಗೆಯೋದೇ ಇಲ್ಲ. ಯಾಕೆಂದರೆ ಅಷ್ಟು ಸಾಫ್ಟಾಗಿರುತ್ತೆ ಅದು, ಆಮೇಲೆ ಅಷ್ಟು ಪ್ಯೂರಾಗಿರುತ್ತೆ.
ಹೌದು,
ಅದಕ್ಕೇನು ನಾವು ಸ್ಪ್ರೇಗೆ ಏನೂ ಹೊಡೆದಿಲ್ಲ.
ಏನೂ ಇಲ್ಲ,
ಅದನ್ನು ತೊಗೊಂಡೋಗಿ ಸುಮ್ಮನೆ ಹೆಚ್ಚೋದು ತಿನ್ನೋದು, ಅದು ಅಷ್ಟೇ ರುಚಿ ಇರುತ್ತದು. ಸೊ ತರಕಾರಿಗಳು ನಾವೇ ಬೆಳೆದಾಗ ನಮಗೆ ಕಾನ್ಫಿಡೆನ್ಸು, ಅದರಲ್ಲಿರೋ ಸಾಫ್ಟ್ನೆಸ್ಸು, ಫ್ರೆಶ್ನೆಸ್ಸು ನಿಮಗೆಲ್ಲೂ ಸಿಗಲ್ಲ. ಸೊ ಯಾವ್ಯಾವ ಸೀಸನ್ ಯಾವ್ಯಾವ್ದು ಬೇಕೋ ಬೆಳಿತೀವಿ.
ಕೆಮಿಕಲ್ ಫ್ರೀ.
ಹಾಂ, ಯಾವ್ಯಾವ ಸೀಸನ್ಗೆ ಯಾವ್ಯಾವುದೋ ಬೆಳೀತಾ ಇರ್ತೀವಿ.
ಹ್ಞೂ ಹ್ಞೂ ಈಗ ಇದರ ಮೇಂಟೆನೆನ್ಸ್ಗೆಲ್ಲ ಹೇಗೆ, ನೀವು ಎಷ್ಟು ಇನ್ವಾಲ್ವ್ ಆಗ್ತೀರಿ?
ಇಲ್ಲ, ಎಲ್ಲ ನಾನೇ ಮೇಂಟೈನ್ ಮಾಡೋದು. ಇಲ್ಲಿ ಏನಂದರೆ, ನಾವು ಈಗ ಯೋಗ ಅಂತೀವಿ, ಆಮೇಲೆ ಜಿಮ್ ಅಂತೀವಿ, ಎಕ್ಸಸೈಸ್ಗಳಂತೀವಿ. ಇಲ್ಲಿ ಏನಂದರೆ ನಮ್ಮ ಎಷ್ಟೊಂದು ಕಾರ್ಯಗಳಲ್ಲಿ ಇವೆಲ್ಲ ಆ್ಯಕ್ಟಿವಿಟೀಸ್ ಬಂದೇ ಬಿಡುತ್ತೆ. ನಾವು ಹೂವು ಕೀಳೋದಿದೆಯಲ್ಲ, ಈ ಜಾಜಿ ಹೂವು ನಿಮಗೆ ತೋರಿಸ್ದೆ, ಅದೇ ಥರ ಕಣಗ್ಲಿದೆ, ಪಾರಿಜಾತ ಇದೆ. ಪಾರಿಜಾತ ನೆಲದ ಮೇಲೆ ಬಿದ್ದ ಮೇಲೆ ಎತ್ತಬೇಕು, ಬೆಂಡಾಗಬೇಕು. ನಿಮ್ಮದು ಎಲ್ಲ ಯೋಗಾಸನಗಳು, ಸೂರ್ಯ ನಮಸ್ಕಾರಗಳು ನೀವು ಹೂವು ಕೀಳೋದ್ರಲ್ಲೇ ಆಗ್ಬಿಡುತ್ತೆ.
ಹ್ಞೂ
ಯಾಕೆಂದರೆ ಅದಷ್ಟು ಈಸಿ ಅಲ್ಲ. ನಿಮ್ಮ ಕೈ ಅಷ್ಟು ಎಟಕಬೇಕು, ಮೇಲಿದ್ದರೆ ಎಟಕಬೇಕು, ಅದು ಕರೆಕ್ಟಾಗಿ ಫಿಂಗರು ಬೆರಳುಗಳು ತೆಗೆದು ಕೀಳಬೇಕು, ಹೂವು ಡ್ಯಾಮೇಜ್ ಆಗಬಾರ್ದು, ಗಿಡಕ್ಕೆ ಡ್ಯಾಮೇಜ್ ಆಗಬಾರ್ದು. ಆ ಎಕ್ಸಸೈಸ್ಗಳೆಲ್ಲ ನೀವೇ ಮಾಡ್ಬೋದು. ಅದೇ ರೀತಿ ಅಮೇರಿಕನ್ ಸ್ಟಡಿ ಇವಾಗ ಏನು ಹೇಳುತ್ತೆ ಅಂದರೆ, ನಮಗೆ ಬೇಕಾಗಿರೋ ಜೀರ್ಣಶಕ್ತಿಗೆ ಬೇಕಾಗಿರೋ ಮೈಕ್ರೋಬ್ಸ್ ಏನಂತಾರೆ, ಆ ಮೈಕ್ರೋಬ್ಸು, ಈ ಮೈಕ್ರೋ ಆರ್ಗನಿಸಮ್ಸು ಅದು ನಿಮಗೆ ಸಿಗಬೇಕಾದ್ರೆ ಮಣ್ಣಲ್ಲಿರುತ್ತಂತೆ. ನಾವು ತಿನ್ನೋದೇ ಮಣ್ಣು, ಮಣ್ಣಿಂದ ಬೆಳೆದಿರೋದೇ ನಾವು ತಿಂತೀವಿ.
ಹೌದೌದು,
ಸೊ ಅವ್ರೇನು ಹೇಳ್ತಾರೆ ಇವಾಗ ಅಂದರೆ, ನೀವು ಅಷ್ಟೊಂದು ಕ್ಲೀನ್ ಅಂತ ಎಲ್ಲರಿಗೂ ಮಕ್ಕಳಿಗೆಲ್ಲ ಬಿಡಬೇಡಿ, ಮಣ್ಣಲ್ಲಿ ಆಡೋಕ್ಕೆ ಬಿಡಿ ಅಂತ ಇವಾಗ.
ನಾವು ಹಿಂದೆಲ್ಲ, ನಾವು ನೀವು ಅಲ್ಲ, ನೀವು ಬಹುಶಃ ಅಲ್ವಾ?
ಹಾಂ, ಮಣ್ಣು, ಹೌದು ಹೌದು ಹೌದು. ಇವಾಗ ನಾವು ನಾವೇ ನಮ್ಮ ಕೆಲಸ ಮಾಡಿದಾಗ ಮಣ್ಣಲ್ಲಿ ಕೈ ಹಾಕಿದಾಗ ನಮಗೆ ಗೊತ್ತಿಲ್ಲದೆ ನಮ್ಗೆ ಒಳ್ಳೇದಾಗುತ್ತೆ. ಸೊ ಅದಕ್ಕೆ ಎಲ್ಲ ಇವೆಲ್ಲ ಕಾರ್ಯಗಳು ನಾನೇ ಮಾಡೋದು. ಒಂದೊಂದು ಸತಿ ಸ್ವಲ್ಪ ತಿಂಗಳಿಗೆ ಒಂದು ಸತಿನೋ ಯಾರೋ ಒಬ್ಬ ಒಂದು ಗಾರ್ಡನರ್ ಕಳಿಸಿ ಫುಲ್ ಏನಾದ್ರು ಚೇಂಜ್ ಮಾಡಿಸ್ಬೇಕಾದ್ರೆ ಅದಕ್ಕೆ ಮಾತ್ರ ಮಾಡಿಸ್ತೀನಿ ಹೊರತು ಇನ್ನೆಲ್ಲ ಗೊಬ್ಬರ ಕೊಡೋದು, ನೀರು ಹಾಕೋದು, ಸಸಿ ನೆಡೋದು ಎಲ್ಲ ನಾವುಗಳೇ ಮಾಡ್ತೀವಿ ನಮ್ಮ ಮನೆಯವರೇನೆ. ಸೊ
ಗೊಬ್ಬರ ಹೇಗೆ ಮಾಡ್ಕೊಳ್ತೀರಿ?
ಹಾಂ, ಗೊಬ್ಬರ ಇವಾಗ ಗಿಡಗಳಿಗೆ ಏನೇನು ಗೊಬ್ಬರ ಯಾವ ರೀತಿ ಬೆಳೆಯೋಕ್ಕೆ ಸಹಕಾರ ಆಗುತ್ತೆ ಅಂದರೆ, ಇವಾಗ ಫಸ್ಟು ನಾವು organic ಅಂತ ಡಿಸೈಡ್ ಮಾಡಿದಾಗ ನಮ್ಮ ಮನೆಯಲ್ಲಿ ಇವಾಗ ಎಷ್ಟೋ ಹಣ್ಣಿನ ಸಿಪ್ಪೆಗಳು, ತರಕಾರಿ ಸಿಪ್ಪೆಗಳು, ಅವೆಲ್ಲ ವೇಸ್ಟ್ಗಳಿರುತ್ತೆ. ನಾವು ಅನ್ನ ಇದು ಅದೆಲ್ಲ ಹಾಕಲ್ಲ. ಅದೆಲ್ಲ ತಂದು ನಾನೇನು ಮಾಡ್ತೀನಿ, ಈಗ ಏನು ಮಾಡಿದೆ, ಒಂದು ಯಾವುದೋ ಒಂದು ನಮ್ಮ ಆಫೀಸ್ದು ಒಂದು ಬಿಸ್ಲರಿ ಬಾಟ್ಲು ಅದ್ರ ಕೆಳಗಡೆ ನೀರು ಬಿಡೋದಿತ್ತು, ಅದನ್ನು ತೆಗೆದು ನಿಮಗೆ ಮಾಡಿದ್ದೀನಿ, ತೋರಿಸಿದ್ದೀನಿ ಅದು.
ಹೌದು,
ಅದನ್ನು ರಿವರ್ಸ್ ಇಟ್ಬಿಟ್ಟು ಇಟ್ಟಿದ್ದೀನಿ. ಅದಕ್ಕೆಲ್ಲ ತುಂಬ್ತೀವಿ. ಅದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕೋದು, ಸ್ವಲ್ಪ ಆ್ಯಕ್ಟಿವಿಟಿ ಶುರು ಮಾಡೋಕ್ಕಲ್ಲಿ. ಅದು ಒಂದು 20 ದಿವಸ 30 ದಿವಸ ಆದಮೇಲೆ ಅದು ಕೊಳೆಯೋಕ್ಕೆ ಶುರುವಾಗುತ್ತೆ. ಬಟ್ ಏನು ವಿಶೇಷ ಅಂದರೆ, ಕೆಳಗಡೆ ಯಾತಕ್ಕೆ ನಾವು ಇದನ್ನು ಇಡ್ತೀವಿ ಅಂತ ಹೇಳಿದ್ರೆ, ಅದು ಜಾರ್ ನೀವು ನೋಡಿಲ್ದಿರಿ ಇನ್ನೂ ಸಹ ನೋಡೋಣ.
ನೋಡಿ.
ಅದರಲ್ಲಿ ಏನಾಗುತ್ತೆ, ಇಲ್ಲಿದು ಬರೋದೆಲ್ಲ ಅದು ಅದು ಸವಿಯೋಕ್ಕೆ ಶುರುವಾದ ತಕ್ಷಣ ಅದರದ್ದೊಂದು ನೀರು ಬಿಡುತ್ತೆ. ಆ ನೀರೆಲ್ಲ ಡಿಕಾಕ್ಷನ್ ಥರ ಕೆಳಗಡೆ ಬರುತ್ತೆ. ಅದನ್ನು ನಾವು ಮಾಡಿ ತೋರಿಸ್ತೀವಿ ನಿಮಗೆ. ಆ ಡಿಕಾಕ್ಷನ್ನು ತುಂಬ ಒಳ್ಳೆಯದು ಗಿಡಗಳಿಗೆ. ಗಿಡಗಳೊಂದೇ ಅಲ್ಲ, ನಿಮಗೆ ಮೋರಿ ಕಟ್ಕೊಂಡಿದ್ರು ಅದನ್ನು ಹಾಕಿದ್ರೆ ಹೋಗ್ಬಿಡುತ್ತಂತೆ. ಸೊ ಆ ಡಿಕಾಕ್ಷನ್ನ ಶೇಖರಿಸ್ತಿರ್ತೀನಿ. ವಾರಕ್ಕೆ ಒಂದು ದಿವಸ ನಾನು ಏನು ಮಾಡ್ತೀನಿ, ಒಂದು ಮಗ್ಗು ನಮ್ಮ ಡಿಕಾಕ್ಷನ್ನು. ಆಮೇಲೆ ಈ ಆಲೋವೆರಾ ಬೆಳೆಸಿದ್ದೀವಲ್ಲ, ಈ GKVK research ಪ್ರಕಾರ ಏನಂದರೆ ಆಲೋವೆರಾ ಗಿಡಗಳಿಗೆ ತುಂಬ ಒಳ್ಳೆಯದು. ಅದರಲ್ಲಿ ಎಲ್ಲ ಥರದ್ದು ಬೇಕಾಗಿರೋ ಪೌಷ್ಟಿಕಾಂಶ ಇದೆ ಅಂತ. ಅದರಲ್ಲಿ ಒಂದೇನು ಹೇಳ್ತಾರೆ ಅವರು ಅಂದರೆ, ಆಲೋವೆರಾ ಈಗ ಮಾಡಿ ನಿಮಗೆ ತೋರಿಸ್ತೀನಿ, ಅದನ್ನು ಸ್ವಲ್ಪ ಸ್ವಲ್ಪ ಪೀಸ್ಗಳು ಮಾಡಿ ಮಿಕ್ಸಿಲಿ ಹಾಕ್ಬಿಟ್ರೆ ರಸ ಆಗಿಬಿಡುತ್ತೆ ಅದು ಫುಲ್ ಆಲೋವೆರಾ.
ಹ್ಞೂ
ಆ ರಸನ ಈ ನಮ್ಮ ಡಿಕಾಕ್ಷನ್ನ ನಿಮ್ಗೆ ಮಾಡಿ ತೋರಿಸ್ತೀನಿ.
ಮಿಕ್ಸ್ ಮಾಡಬೇಕು.
ಅದನ್ನು ಅವೆರಡು ಮಿಕ್ಸ್ ಮಾಡಿ ಅದಕ್ಕೆ 1 ಲೀಟ್ರ್ ಅದಾಯಿತು ಅಂದರೆ ಒಂದು 20 ಲೀಟ್ರು ನೀರು ಹಾಕ್ಬಿಟ್ರೆ ಫುಲ್ ಡೈಲ್ಯೂಟ್ ಆಗುತ್ತೆ. ಅದು ಎಲ್ಲ ಕಡೆಗೆ ಹಾಕ್ಬೋದು. ಎಲ್ಲ ಕಡೆಗೂ ಹೋಗಿ ಬುಡಕ್ಕೆ ಹಾಕ್ಬೇಕಾ? ನಮ್ಮ ಜಾಗದಲ್ಲಿ ಅವೆಲ್ಲ ಅವಶ್ಯಕತೆಯೂ ಇಲ್ಲ. ನಾವು ಮೇಲ್ಗಡೆ ನಿಂತ್ಕೊಂಡು ಹಿಂಗೆ ಎಸ್ತ್ರೂ ಎಲ್ಲ ಗಿಡಗಳು, ಯಾಕಂದರೆ ಇದು ಪಾಟ್ ಅಂತಿಲ್ಲ ನಮ್ಮದು.
ಸಿಗತ್ತೆ ಸಿಗತ್ತೆ. ಹೌದೌದು.
ಸೊ ಎಲ್ಲ ಕಡೆ ಹಿಂಗೆ ಹಾಕ್ಬೋದು. ಅದು ವಾರಕ್ಕೊಂದ್ಸತಿ ಮಾಡಿದ್ರೆ ನಿಮಗೆ ಅದು ಗಿಡ ಎಲೆಗಳಿಗೆ ಬಿದ್ದಷ್ಟು ಒಳ್ಳೇದೇನೆ, ಅದು ಎಲೆನೂ ಒಳ್ಳೆ ಶೈನಿಂಗ್ ಬರುತ್ತೆ. ಸೊ ಅದು ಒಂದು ಗೊಬ್ಬರ ಕೊಡೋದು. ನೋಡಿ, ಇದು 2 ಬಾಕ್ಸಸ್ ಇದೆ. ಇದರಲ್ಲಿರೋದೆಲ್ಲ ಅಲ್ಲಿ ಕಲೆಕ್ಟ್ ಆಗುತ್ತೆ. ಇದು ನಮ್ಮ ಬಿಸ್ಲರಿ ವಾಟರ್ದು ಇದು. ಸೊ ಇದರಲ್ಲಿ ನಾವು ನಮ್ಮ ಸಿಪ್ಪೆಗಳು, ಹಣ್ಣಿನ ಸಿಪ್ಪೆ ಅದೆಲ್ಲ ಇಲ್ಲಿ ತೊಗೊಂಡೋಗಿ ಇಲ್ಲಿ ಹಾಕ್ತೀವಿ. ಇದ್ರ ಮೇಲೆ ಸ್ವಲ್ಪ ಮಜ್ಜಿಗೆ ಹಾಕಿದ್ರೆ ಅದು ಆಮೇಲೆ ಇಲ್ಲಿ ಡಿಕಾಕ್ಷನ್ ಬಿಟ್ಕೊಳ್ಳುತ್ತೆ. ಇಲ್ಲೆಲ್ಲ ಡಿಕಾಕ್ಷನ್ ಇದೆ. ಈ ಡಿಕಾಕ್ಷನ್ ನಾವು ಒಂದು ಸತಿಗೆ ಹಿಂಗೆ ಬಿಟ್ಟರೆ ಡಿಕಾಕ್ಷನ್ ಬರುತ್ತೆ ಇಲ್ಲಿಗ. ಈ ಡಿಕಾಕ್ಷನ್ನು ತುಂಬ ಒಳ್ಳೇದು ಗಿಡಗಳಿಗೆ, ಆದರೆ ಡೈಲ್ಯೂಟ್ ಮಾಡಬೇಕು, ತುಂಬ ಸ್ಟ್ರಾಂಗ್ ಇರುತ್ತೆ ಇದು. ನೋಡಿ, ಇದು ಡಿಕಾಕ್ಷನ್ ಬಿಟ್ಟೆ ಈಗ. ಸೊ ಇದನ್ನು ಒಂದು ಬಕೆಟ್ಗೆ ಹಾಕ್ಕೊಂಡು ಆಮೇಲೆ ನಾವು ಆಲೋವೆರಾಯಿಂದ ಮಾಡಿದ್ದು ಇದು ರಸ, ಇದನ್ನು ಇದಕ್ಕೆ ಹಾಕ್ಕೊಂಡು ಇವಾಗ ಇದಕ್ಕೆ ನೋಡಿ, ಈ ರೀತಿ ಡೈಲ್ಯೂಟ್ ಮಾಡಿರೋದನ್ನು ಎಲ್ಲ ಪ್ಲಾಂಟ್ಗಳಿಗೂ ಹಾಕ್ಕೊಂಡು ಹೋಗ್ಬೋದು. ಆ ಕಡೆ ಎಲ್ಲ ಬರೀ ಮಣ್ಣೇ ಇರೋದ್ರಿಂದ ಸೊ ಇಷ್ಟು ಹಾಕಿದ್ರೆ ಎಲ್ಲ ಕಡೆಗೂ ಕೆಳಗಡೆಗೂ ಹೋಗಕ್ಕೆ ಹಾಕ್ಬೋದು ನಾವು. ಆಮೇಲೆ ಇದು ಒಂದು ತಿಂಗಳಾದಮೇಲೆ ಈ ಗೊಬ್ಬರ ಎಲ್ಲ ಕೊಳೆಯೋಕ್ಕೆ ಶುರುವಾಗುತ್ತೆ, ಈ ಸಾಲಿಡ್ ಇರೋದು. ಅದು ನೀವು ಇಷ್ಟು ಹಾಕಿದ್ರೆ ಬರ್ತಾ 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 ಇಷ್ಟ ಆಗ್ಬಿಡುತ್ತೆ, ಅದೇ ನೀರುಗಳೆಲ್ಲ ತೆಗ್ದಿರುತ್ತದು.
ಹ್ಞೂ
ಇದು ಡ್ರೈ ಆದಮೇಲೆ ಈ ಡ್ರೈನೆಲ್ಲ ನೀವು ಬುಡಗಳಿಗೆ ಹಾಕಿದ್ರೆ ಅದು ಒಳ್ಳೆ ಗೊಬ್ಬರ ಅದು. ಸೊ ಅದು ಒಂದು. ನೆಕ್ಸ್ಟ್ ಏನಂದರೆ ನಮ್ಮದು ಒಂದು ಪಾಂಡ್ ತೋರಿಸಿದೆ.
ಹ್ಞೂ
ಪಾಂಡಲ್ಲಿ ಫಿಶ್ ಇದೆ.
ಹ್ಞೂ
ಫಿಶ್ ಇರೋ ಉದ್ದೇಶ ಎರಡು. ಒಂದು, ನೀರು ಕಲ್ಯಾಣಿ ಥರ ಕಾಣುತ್ತೆ ಶಿವಂಗೆ, ಅದೊಂದೇ ಉದ್ದೇಶ ಅಲ್ಲ. ಆ ಕಲ್ಯಾಣಿನ ಸುಮ್ಮನೆ ನೀರು ಬಿಟ್ಬಿಟ್ರೆ ಸೊಳ್ಳೆಗಳು ಇದು ಎಲ್ಲ ಮನೆ ಮಾರಿ ಅಲ್ಲಿ ನೀವು ಅಲ್ಲಿ ಒಳಗಡೆ ಹೋದರೆ ಸೊಳ್ಳೆಗಳು ಕಚ್ಚುತ್ತೆ. ಮೀನು ಬಿಟ್ಟಿದ ತಕ್ಷಣ ಸೊಳ್ಳೆ ಬಿಡೋಕ್ಕೆ ಬರೋದಿಲ್ಲ, ಅದು ಸೊಳ್ಳೆ ಮೊಟ್ಟೆ ಇಟ್ಟಿದ ತಕ್ಷಣ ತಿಂದ್ಬಿಡುತ್ತೆ. ಸೊ ಮೀನು ಅದೊಂದು. ಸೆಕೆಂಡ್ ಏನಂದರೆ ಮೀನು ಅದು ಹಾಕೋ ವೇಸ್ಟು ನೀರಲ್ಲಿ, ಅದನ್ನು ವಾರಕ್ಕೊಂದು ದಿವಸ ನಾನು ಅಲ್ಲೇ ಒಂದು ಪಂಪ್ ಇದೆ, ಪಂಪ್ ಕನೆಕ್ಟ್ ಮಾಡಿದ್ದೀನಿ, ಒಳಗಡೆ ಪಂಪ್ ಇಟ್ಬಿಟ್ಟಿದ್ದೀನಿ, ಅದರೊಳಗಡೆ ಸಬ್ಮರ್ಸಿಬಲ್ ಪಂಪ್ ಚಿಕ್ಕದು. ನಾನು ಸ್ವಿಚ್ ಹಾಕಿದ ತಕ್ಷಣ ಈ ನೀರು ಫಿಶ್ ವಾಟ್ರು ಎಲ್ಲ ಕಡೆಗೂ ಹೋಗುತ್ತೆ. ಸೊ ಅದು ತುಂಬ ಫರ್ಟೈಲ್, ಅದು ಪೌಷ್ಟಿಕಾಂಶ ಚೆನ್ನಾಗಿರುತ್ತೆ, ಅದು ಗಿಡಗಳಿಗೆ ಅದೆಲ್ಲ ಹೋಗುತ್ತೆ. ಸೊ ಅದು ಎರಡನೇ ಥರ ನಾವು ಮಾಡೋ ಒಂದು ಇದು.
ಮತ್ತು ನೀವು ಎಕ್ಸ್ಟ್ರಾ ಗೊಬ್ಬರವನ್ನು ಯಾವ್ಯಾವ ಸೀಸನಲ್ಲಿ ಕೊಡ್ತೀರಿ?
ಸಗಣಿ ಗೊಬ್ಬರ ನಾವು ಯಾವುದೋ ಅದು ಮಳೆಗಾಲಕ್ಕೆ ಮುಂಚೆ ಸ್ವಲ್ಪ ಕೊಟ್ಟು ಅಂದರೆ ನಮಗೆ ಗಿಡಗಳಿಗೂ ಬೇಗ ತಲುಕತ್ತೆ ಅಂತ ಕೊಡ್ತೀವಿ.
ಹ್ಞೂ
ಆಮೇಲೆ ನಮಗೆ ಅದು ಕರೆಕ್ಟಾಗಿರೋ ಗೊಬ್ಬರಗಳು ಸಿಗಬೇಕು. ಇನ್ನೂ ಒಂದು ಮೆಥಡ್ ಇದೆ. ಈಗ ನಾವು ಮೊನ್ನೆ ದೀಪಾವಳಿ ಆಯಿತು. ದೀಪಾವಳಿಲಿ ನಮ್ಮ ಸಿಸ್ಟಮಲ್ಲಿ ಏನಿದೆ ಅಂದರೆ, ಸಗಣಿಯಲ್ಲಿ ನೀವು ಗೋವರ್ಧನ ಗಿರಿ ಮಾಡಬೇಕು. ಗೋವರ್ಧನ ಗಿರಿಯಲ್ಲಿ ನೀವು ಏನು ನಮ್ಮ ಗೋವರ್ಧನನ್ನು ಕೂಡಿಸ್ಬಿಟ್ಟು ಗೋಪೂಜೆ ಮಾಡಿ, ಅದರ ಪಕ್ಕದಲ್ಲಿ ನಮ್ಮ ಬಲಿ ಚಕ್ರವರ್ತಿಯನ್ನು ಕೂಡಿಸಿ ಪೂಜೆ ಮಾಡಿ ಅದು ಮಾಡಬೇಕಂತಿದೆ. ನಾವು ತಂದೆ ಆ ಸಗಣಿ ಎಲ್ಲ ಮಾಡಿದ್ವಿ. ಆ ಸಗಣಿನ ಏನು ಮಾಡಿದ್ವಿ, ಅದನ್ನು ತಂದು ಇಲ್ಲಿ ಹಾಕಿದೆ. ಇಲ್ಲಿ ತಂದಮೇಲೆ ಅದಕ್ಕೆ ಒಂದು ವೇದಿಕ್ ಫಾರ್ಮಿಂಗ್ ಅಂತಿದೆ ಹಿಂದಿನ ಕಾಲದ್ದು, ಅದು ಎಕ್ಸ್ಪೆರಿಮೆಂಟು. ಅದರಲ್ಲಿ ಏನಂದರೆ ನಾವು ಸಗಣಿಯನ್ನು ಹಾಕ್ಬಿಟ್ಟು ನೀರಲ್ಲಿ ಚೆನ್ನಾಗಿ ಕಲಸ್ಬಿಟ್ಟು ಡೈಲ್ಯೂಟ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಒಂದು 100 ಗ್ರಾಮಷ್ಟು ಒಂದು 50 ಗ್ರಾಮಷ್ಟು ಜೇನುತುಪ್ಪ ಒಳ್ಳೆಯದು, 50 ಗ್ರಾಮಷ್ಟು ನಮ್ಮ ತುಪ್ಪ, ಹಸು ಹಾಲಿನ ತುಪ್ಪ ಇದ್ದರೆ ಹಸುವಿನ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಅದು ಎಲ್ಲ ಒಂದು ನಮ್ಮ ಜಾಗಕ್ಕಲ್ಲ, ಒಂದು ಅರ್ಧ ಎಕರೆಗೆ ಬೇಕಾದ್ರೆ ಹಾಕ್ಬೋದು. ಅದು ಹಾಕಿದ್ರೆ ನಮ್ಮ ಮಣ್ಣಿಗೆ ತಿರ್ಗಾ ಜೀವ ಬರುತ್ತೆ ಅಂತ ವೇದದಲ್ಲಿ ಹೇಳಿದೆಯಂತೆ, ಪುನರ್ಜೀವ ಬರುತ್ತೆ ಅಂತ.
ಹಾಂ, ಪುನರುಜ್ಜೀವನ, ಪುನಶ್ಚೇತನ.
ಸೊ ನಾನೇನು ಮಾಡ್ತೀನಿ, ಇವಾಗ ಗಣಪತಿ ಹಬ್ಬಕ್ಕೆ ನಾವು ಲಿಂಗ ಇದನ್ನ ಇಡ್ತೀವಿ, ಸಗಣಿದೊಂದು ಮಾಡಿ ಇಡ್ತೀವಿ, ಅದು ಪಿಳ್ಳಾರತಿ ಅಂತ. ಅದು ಮಿಗತ್ತೆ, ಅದು ತಂದು ಇಲ್ಲಿ ನಾವು ಅದು ಹಾಕ್ಬಿಟ್ಟು ಒಂದು ಚೂರು ತುಪ್ಪ, ಚೂರು ಜೇನುತುಪ್ಪ ಕಲಿಸ್ಬಿಟ್ಟು ಎಲ್ಲ ಕಡೆ ಹಾಕೋದು. ಆಮೇಲೆ ಮೊನ್ನೆ ದೀಪಾವಳಿದಕ್ಕೂ ಹಾಗೆ ಮಾಡಿದೆ. ಇಲ್ಲ ಇಲ್ಲೇ ಪಕ್ಕದಲ್ಲಿ ಒಬ್ಬ ಹಸು ಹಾಕಿದ್ದಾನೆ, ಬೇಕು ಅಂದರೆ ತಂದ್ಬಿಟ್ಟು ಅದೊಂಥರ ಮಾಡೋದು. ಅದು ಬಿಟ್ಟು ನೀವು ಯಾವಾಗಲಾದ್ರು ನಮ್ಮ ವರ್ಮಿ ಕಾಂಪೋಸ್ಟು ಅಥವಾ ನಮ್ಮದೇ ವರ್ಮಿ ಕಾಂಪೋಸ್ಟ್ ಆ್ಯಕ್ಚುಲಿ ಎಲ್ಲಿ ಮಾಡೋದು, ಬಟ್ ಇನ್ನೂ ಡ್ರೈ ಪೌಡ್ರು ಸಿಗುತ್ತೆ. ಇದು ಸಾಲಲ್ಲ ಅಂದರೆ ಅದನ್ನು, ಅಥವಾ ಸಗಣಿ ಗೊಬ್ಬರ, ಕೋಳಿ ಗೊಬ್ಬರ ಆವಾಗ ಅವಾಗ ಅವಾಗ ಅದು ಕೊಡ್ತೀವಿ, ಒಂದು ತಿಂಗ್ಳಿಗೊಂದ್ಸತಿ, ಒಂದೂವರೆ ತಿಂಗ್ಳಿಗೊಂದ್ಸತಿ.
ಈ garden ಕಾಡು ಮಾಡಿ ಎಷ್ಟು ಕಾಲ ಆಯಿತು?
2020ಗೆ ಶುರು ಮಾಡಿದ್ದು, 3 ವರ್ಷ ಆಗಿದೆ ಈಗ.